ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ I P L ಹದಿನೇಳನೇ ಆವೃತ್ತಿಯ ಒಂಬತ್ತನೇ ಪಂದ್ಯ ಆ, ರಾಜಸ್ಥಾನ್ ರಾಯಲ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ಆ, ರಾಜಸ್ಥಾನದ ಆ, ಜೈಪುರ್ನಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಆ ರಾಜಸ್ಥಾನ್ ರಾಯಲ್ಸ್ ಅವರು ಆಲ್ರೆಡಿ ಒಂದು ಮ್ಯಾಚ್ನ ಗೆದ್ಕೊಂಡ್ಬಂದಿದ್ದಾರೆ. ಎಲ್ ಎಸ್ ಜಿ ವಿರುದ್ಧ, ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಇಪ್ಪತ್ತರಿಂದ ಗೆದ್ಕೊಂಡ್ಬಂದಿದ್ರೆ, ಆ, ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮಾತ್ರ ಒಂದು ಮ್ಯಾಚ್ ಸೋತಿದ್ದಾರೆ. ಆ, ಪಂಜಾಬ್ ವಿರುದ್ಧ ನಾಲ್ಕು ವಿಕೆಟಿನ ಸೋಲು ಅನುಭವಿಸಿದ್ದಾರೆ. ಮ್ಯಾಚ್ ನಡೀತಾ ಇರೋದು ಮ- ರಾಜಸ್ಥಾನದ ಜೈಪುರಲ್ಲಾಗಿರೋದ್ರಿಂದ ರಾಜಸ್ಥಾನ್ ರಾಯಲ್ಸಿಗೆ ಆಬ್ವಿಯಸ್ಲಿ ಹೋಮ್ ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಸೊ ಹೆಂಗೆ ಆಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ, ಎರಡು ಕಡೆ ಯಂಗ್ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಕ್ಯಾಪ್ಟನ್ಸೇ ಇರುವಂಥದ್ದು. ಮ್, ಡೆಲ್ಲಿ ಕ್ಯಾಪಿಟಲ್ಸ್ಗೆ ನಿಮಗೆ ಗೊತ್ತು, ನಿಮಗೆ ಆಬ್ವಿಯಸ್ಲಿ ಗೊತ್ತು, ಪಂತ್ ವಿ ಕ್ಯಾಪ್ಟನ್ ವಿಕೆಟ್ ಕೀಪರು ಆಕ್ಸಿಡೆಂಟಿಂದ ಹುಷಾರಾಗಿ ಇವಾಗ ಬಂದು I P L ಆಡ್ತಾ ಇದ್ದಾರೆ. ಕ್ಯಾಪ್ಟನ್ ವಿಕೆಟ್ ವಿಕೆಟ್ ಕೀಪರು ಮತ್ತು ತಿರ್ಗಾ ಓಪನರ್ಸ್ ಆಗಿ ಅವು <coughs> ಡೇವಿಡ್ ವಾರ್ನರ್ ಇದ್ದಾರೆ, ಮಿಚೆಲ್ ಮಾರ್ಷ್ ಇದ್ದಾರೆ. ಅದಾದಮೇಲೆ ವೆಸ್ಟ್ ಇಂಡಿಯನ್ ಪ್ಲೇಯರು ಶಾಯ್ ಹೋಪ್ ಇದ್ದಾರೆ, ಭುವಿ ಇದ್ದಾರೆ, ಟ್ರಿಸ್ಟನ್ ಸ್ಟಬ್ಸ್ ಇದ್ದಾರೆ, ಅಕ್ಷರ್ ಪಟೇಲು. ಬೌಲರ್ಸ್ ಆಗಿ ಆ, ಇಶಾಂತ್ ಶರ್ಮಾ ಇದ್ದಾರೆ, ಮುಖೇಶ್ ಕುಮಾರ್ ಇದ್ದಾರೆ. ಸೊ ಯಾರ್ಯಾರು, ಆಂಡ್ರೂ ನಾಟ್ಚಿ ಇದ್ದಾರೆ, ಆಮೇಲೆ ಪೃಥ್ವಿ ಶಾ ಸಬ್ಸ್ಟಿಟ್ಯೂಟ್ ಆಗಿದ್ದಾರೆ ಅಥವಾ ಅವರು ಬೆಂಚ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅವರು ನೀವೆಲ್ಲ ನೋಡಿದಿರ ಇತ್ತೀಚೆಗೆ ಅವ್ರದ್ದು ಫಿಟ್ನೆಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅವ್ರ ಕೈಯಾರೆ ಅವ್ರ ಕೆರಿಯರ್ ಹಾಳು ಮಾಡ್ಕೊತಾ ಇದ್ದಾರೆ. ಸೊ ಪರವಾಗಿಲ್ಲ, ಕುಲ್ದೀಪ್ ಯಾದವ್ ಇದ್ದಾರೆ ಬೌಲರ್ ಆಗಿ, ಮತ್ತು ಮುಖೇಶ್ ಕುಮಾರ್ ಆಗಲೇ ಹೇಳ್ದಂಗೆ ಅವರೊಬ್ರು bowler, Ishant Sharma senior most. So ಇವರಿಗೂ ಟೀಮ್ ಚೆನ್ನಾಗಿದೆ. ಮತ್ತು ಕ್ಯಾಪ್ಟನ್ಸ್ ಆಗಿ ರಿಕಿ ಪಾಂಟಿಂಗ್ ಇದ್ದಾರೆ, ಸೌರವ್ ಗಂಗೂಲಿ ಇದ್ದಾರೆ. ಈ ಕಡೆ ರಾಜಸ್ಥಾನ್ ರಾಯಲ್ಸ್ ನೋಡಂಗಿದ್ರೆ ಇಲ್ಲಿ ಸಂಜು ಸ್ಯಾಮ್ಸನ್ ಇದ್ದಾರೆ ಮತ್ತು ಅಗೇನ್ ಕ್ಯಾಪ್ಟನ್ ವಿಕೆಟ್ ಕೀಪರು. ಅದಾದಮೇಲೆ ಯಶಸ್ವಿ ಜೈಸ್ವಾಲ್, ವಾವ್, ಮ್, ಅದ್ಭುತ ಬ್ಯಾಟ್ಸ್ಮನ್. ನಾವು ಟೆಸ್ಟ್ ಇನ್ನಿಂಗ್ಸ್ ಎಲ್ಲ ನೋಡಿದ್ವಿ ಯಾವ ಥರ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಇಂಡಿಯನ್ ಫ್ಯೂಚರ್ ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು. ಅವ್ರ ಜೊತೆ ಜೋಸ್ ಬಟ್ಲರ್ ಓಪನ್ ಮಾಡ್ತಾರೆ. ಇನ್ನೇನು ಜೋಸ್ ಬಟ್ಲರ್ ಗೊತ್ತು, ಹೋದ ವರ್ಷ ಅಲ್ಲ ಅದರಿಂದ ವರ್ಷ ಆಲ್ಮೋಸ್ಟ್ ಕೊಹ್ಲಿದು nine seventy three record break ಮಾಡಿದ್ರು. ಆ ರೇಂಜಿಗೆ ಬ್ಯಾಟ್ಸ್ ಬ್ಯಾಟಿಂಗ್ ಮಾಡ್ತಾಯಿದ್ರು. ಸೊ ಈ ವರ್ಷನೂ ಪರವಾಗಿಲ್ಲ, ಬಟ್ ಮೊದಲನೇ ಮ್ಯಾಚ್ ಏನಂತ ಹೇಳ್ಕೊಳ್ಳೋಂಥ ಪರ್ಫಾರ್ಮೆನ್ಸ್ ಇಲ್ಲ. ಬಟ್ ಈ ಮ್ಯಾಚಿಂದ ಮತ್ತೆ ತಿರ್ಗಾ ಇದಾಗ್ಬೋದು. ಹ್ಮ್, ಅದಾದಮೇಲೆ ರಿಯಾನ್ ಪರಾಗು ಓಕೆ ಓಕೆ ಸ್ವಲ್ಪ ಆಟಿಟ್ಯೂಡ್ ಇರುವಂಥ ಹುಡುಗ ಅಂತ ಎಲ್ಲ ಕಡೆ ಆ, ಆ, ಎಲ್ಲ ಕಡೆ ಸ್ವಲ್ಪ ಕಂಪ್ಲೇಂಟ್ ಬರ್ತಾ ಇದೆ, ಬಟ್ ಸುಧಾರಿಸ್ಕೊಬೋದು. ಹೆಟ್ಮೇರು, ಮರಿ ಗೇಲ್ ಅಂತ ಕರಿತಿದ್ರು ಇವ್ರು ಇನಿಷಿಯಲಿ ಬಂದಾಗ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೆಲ್ಲ rcb ಅವ್ರನ್ನ ಕೊಂಡ್ಕೊಂಡಿದ್ರು. ಅವಾಗ ಆರ್ rcb ಸರಿಯಾಗಿ ಅವಕಾಶ ಕೊಡಲಿಲ್ಲ, ಅದಕ್ಕೋಸ್ಕರ ಬೇರೆಯವರು ಎನ್ಕ್ಯಾಶ್ ಮಾಡ್ಕೊಂಡ್ರು. ಅದಾದಮೇಲೂ ಒಳ್ಳೊಳ್ಳೆ ಇನ್ನಿಂಗ್ಸ್ ಆಡಿದ್ದಾರೆ. ಹೋದ ಟೀಮ್ಗಳಿಗೆಲ್ಲ ಭಯಂಕರ ಇನ್ನಿಂಗ್ಸ್ಗಳು ಆಡಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸು ತೊಗೊಂಡಿದ್ರು ಮುಂಚೆ, ಅವರಿಗೆಲ್ಲ ಒಳ್ಳೆ ಇದನ್ನು ಮಾಡಿದ್ದಾರೆ. ಮತ್ತು ಧ್ರುವ್ ಜುರೆಲ್ ಇವ್ರು ಇತ್ತೀಚೆಗೆ ಮ್, ಈ ಟೀಮ್ ಇಂಡಿಯಾಕ್ಕೆ ಇದನ್ನು ಮಾಡಿದ್ರು, ಡೆಬ್ಯೂ ಮಾಡಿದ್ರು. ಸರ್ಫರಾಜ್ ಸರ್ಫರಾಜ್ ಖಾನ್ ಜೊತೆ ಟೆಸ್ಟ್ ಇನ್ನಿಂಗ್ಸ್ ಆಡಿದ್ರು. ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಅವರು ಟೆಸ್ಟ್ಗೆ. ಬಟ್ ಇಲ್ಲೂ ಟಿ ಟ್ವೆಂಟಿಲಿ ಹೆಂಗೆ ಅಂತ ಇನ್ನೂ ನೋಡಬೇಕು. ಜೊತೆಗೆ ಅಶ್ವಿನ್ ಬೌಲಿಂಗ್ ಆಲ್ರೌಂಡರು, ಅಂದರೆ ಸೀನಿಯರ್ ಮೋಸ್ಟು. ಫೀಲ್ಡಿಂಗ್ ಸ್ವಲ್ಪ ಸ್ಲೋ ಇದೆ, ಆಬ್ವಿಯಸ್ಲಿ ಏಜ್ ಆಗ್ತಾ ಬಂತು, ಸ್ವಲ್ಪ ಫೀಲ್ಡಿಂಗ್ ಸ್ಲೋ ಇದೆ. ಬಟ್ ಬ್ಯಾಟಿಂಗ್ ಪರವಾಗಿಲ್ಲ, ಸ್ವಲ್ಪ ಪಿಂಚ್ ಹಿಟ್ಟರು, ಬಟ್ ಡಿಪೆಂಡ್ ಆಗೋದಕ್ಕಾಗಲ್ಲ. ಬಟ್ ಬೌಲಿಂಗಲ್ಲಿ ಸ್ವಲ್ಪ ಚೆನ್ನಾಗಿ ಆಡ್ತಾರೆ. ಬೌಲಿಂಗ್ ಸ್ಪಿನ್ನರು ನಿಮಗೆಲ್ಲ ಆಬ್ವಿಯಸ್ಲಿ ಗೊತ್ತಿರೋ ಥರ. ಮತ್ತು Sandeep Sharma most underrated player. ನನ್ನ ಪ್ರಕಾರ ಜಸ್ಪ್ರೀತ್ ಬೂಮ್ರಾಗಿಂತ ಒಂದು ನೂಲು ಕೆಳಗಿರ್ಬೋದು ಅಷ್ಟೇ ಸಂದೀಪ್ ಶರ್ಮಾ ಅಂತ ಅಂದರೆ. ಗ್ರೇಟ್ ಬೌಲರು ಅವರು. ಯಾಕಿನ್ನೂ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆಗಿಲ್ಲ ಅನ್ನೋದು ನನಗಂತೂ ಡೌಟು. ನಾನೊಬ್ಬ ದೊಡ್ಡ ಫ್ಯಾನು ಸಂದೀಪ್ ಶರ್ಮಾಗೆ. ಮುಂಚೆ ಸನ್ರೈಸರ್ಸ್ ಹೈದರಾಬಾದ್ಗೂ ಆಡ್ತಾಯಿದ್ರು, ಬಟ್ ಇವಾಗ ಅದು ಬಿಟ್ಕೊಟ್ಟಿದ್ದಾರೆ. ಮೋಸ್ಟ್ ಅಂಡರ್ ರೇಟೆಡ್ ಬೌಲರು, ಡೊಮೆಸ್ಟಿಕ್ ಕ್ರಿಕೆಟಲ್ಲಿ ಆಗ್ಬೋದು, I P L ಆಗ್ಬೋದು, ಜಸ್ಪ್ರೀತ್ ಬುಮ್ರಾ ರೇಂಜ್ಗೆ ರೆಕಾರ್ಡ್ ಇಟ್ಟಿರೋಂಥ ಒಬ್ಬ ವ್ಯಕ್ತಿ. ಅವ್ರು ಯಾಕೆ ಇನ್ನೂ ಟೀಮ್ ಇಂಡಿಯಾಗೆ ಆಡಲಿಲ್ಲ ಅಂತ ಗೊತ್ತಿಲ್ಲ, but most under rated bowler. ಅದಾದಮೇಲೆ ಆವೇಶ್ ಖಾನ್. ಆವೇಶ್ ಖಾನ್ ಬೌಲರು, ಬಟ್ ಆ್ಯಟಿಟ್ಯೂಡಿಂದನೇ ಹೋದ ವರ್ಷ ಲಕ್ನೋ ಸೂಪರ್ ಜೈಂಟ್ಸ್ ಕಡೆಯಿಂದ ಆಡ್ತಾಯಿದ್ರು. ಅವ್ರ ಆ್ಯಟಿಟ್ಯೂಡ್ಗೋಸ್ಕರನೇ ಸ್ವಲ್ಪ ಟ್ರಾಲ್ಗಾಗಿದ್ರು rcb ವಿರುದ್ಧ ಅವರು ಮಾಡಿದ್ದು ಸೆಲೆಬ್ರೇಷನ್ಗೋಸ್ಕರ. ಅದಾದಮೇಲೆ ಟ್ರೆಂಟ್ ಬೋಲ್ಟು, ನ್ಯೂಜಿಲ್ಯಾಂಡ್ ಬೌಲರು. ಈ ಮನುಷ್ಯ ಹೆಂಗಂದರೆ nightmare of all batsman, even Viratkohli. ಎರಡು ಸಾವಿರದ ಹತ್ತೊಂಬತ್ತರ ವರ್ಲ್ಡ್ ಕಪ್ಪಲ್ಲಿ ಸೆಮಿಫೈನಲಲ್ಲಿ ಆಲ್ಮೋಸ್ಟು ಇಂಡಿಯಾದ ಬೆನ್ನುಮೂಳೆ ಮುರಿದಂಥ ಪ್ಲೇಯರ್ ಇವರು. ಸೊ ಫಸ್ಟ್ ಬಾಲೇ ಯಾರ್ಕಾರು, ಫಸ್ಟ್ ಬಾಲೇ ಬೋಲ್ಡು, ಆ ರೀತಿ ಬೌಲರು ಇವರು. ನೋಡಿದ್ರೆ ನನಗೆ ಭಯ ಆಗುತ್ತೆ. ಇನ್ನು ನಮ್ಮ ಚಹಲ್, ನಮ್ಮ ಯುಜ್ವೇಂದ್ರ ಚಹಲ್ ಇದ್ದಾರೆ. ನಾವು ರಾಜಸ್ಥಾನ್ ರಾಯಲ್ಸ್ ಇದಕ್ಕೆ ಸಹ ಸಹ ಸಪೋರ್ಟ್ ಮಾಡೋದಕ್ಕೆ ಒಂದು ಜೆನ್ಯೂನ್ ರೀಸನ್ ಅಂದರೆ ಅದು ಯಜ್ ಯುಜ್ವೇಂದ್ರ ಚಹಲ್. ಅವರು rcb ಫಿಸಿಕಲಿ ಬಿಟ್ಟು ಹೋಗಿರ್ಬೋದು, ಬಟ್ ಮಾನಸಿಕವಾಗಿ ಅವ್ರು rcb ಜೊತೆಗೆ ಇದ್ದಾರೆ, rcb fans ಜೊತೆಗೇ ಇದ್ದಾರೆ. ಸೊ ಅವರು ಇವತ್ತು ಆಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ರೋಮನ್ ಪೊವೆಲ್, ಈ ಮನುಷ್ಯನ ಬಗ್ಗೆ ಹೇಳೋದೇ ಬೇಡ, ದೈತ್ಯ ಬ್ಯಾಟ್ಸ್ಮನ್ ಇವರು, ವೆಸ್ಟ್ ಇಂಡೀಸ್ ಅವರು. ಸೊ ಇವ್ರಿಗೆ ನಮ್ಮ R C B ex batsman sorry bowler Navdeep ಸೈನಿನೂ ಇದ್ದಾರೆ, ನಮ್ಮ ಪ್ರಸಿದ್ಧ ಕೃಷ್ಣ ಅವರು ಇದ್ದಾರೆ. ಬಟ್ ಇವರೆಲ್ಲ ಎಷ್ಟರ ಮಟ್ಟಿಗೆ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ನಾವು ಇದನ್ನು ನೋಡಬೇಕು ಅಂತ ಅಂದರೆ, ಸಪೋರ್ಟ್ ಸ್ಟಾಫ್ ನೋಡಬೇಕಂತ ಅಂದರೆ ಕುಮಾರ್ ಸಂಗಕ್ಕರ ಇದ್ದಾರೆ, ಶೇನ್ ಬಾಂಡ್ ಇದ್ದಾರೆ. ಆ್ಯಸ್ ಎ ಅಂದರೆ ಆ್ಯಸ್ ಎ ಕೋಚಿಂಗ್ ಡಿಪಾರ್ಟ್ಮೆಂಟ್ ಆಗ್ಬೋದು, ನನಗೆ ಇಲ್ಲಿ ಡಿ ಸಿ ಸ್ಟ್ರಾಂಗ್ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ರಿಕ್ಕಿ ಪಾಂಟಿಂಗ್ ಇದ್ದಾರೆ, ಪರ್ವೀನ್ ಅಮ್ರೆ ಇದ್ದಾರೆ, ಬಿಜು ಜಾರ್ಜ್ ಇದ್ದಾರೆ, ಸೌರವ್ ಗಂಗೂಲಿ ಇದ್ದಾರೆ, ಜೇಮ್ಸ್ ಹೋಪ್ಸ್ ಇದ್ದಾರೆ, ಗಣೇಶ್ವರ ರಾವ್ ಇದ್ದಾರೆ. ಮ ಇವರೆಲ್ಲ ತುಂಬ ಕೋಚಿಂಗ್ ಡಿಪಾರ್ಟ್ಮೆಂಟಲ್ಲಿ ನನಗೆ ಡಿ ಸಿ ಸ್ಟ್ರಾಂಗ್ ಅಂತ ಅನ್ನಿಸ್ತಾ ಇದೆ. ಬಟ್ ಪ್ಲೇಯರ್ಸು ಡಿಪಾರ್ಟ್ಮೆಂಟಲ್ಲಿ ನನಗೆ ರಾಜಸ್ಥಾನ್ ರಾಯಲ್ಸ್ ಸ್ಟ್ರಾಂಗ್ ಅನ್ನಿಸ್ತಾ ಇದೆ. ಜೊತೆಗೆ ಅಲ್ಲಿ ಫಾರ್ಮಲ್ಲಿರುವಂಥ ಪ್ಲೇಯರ್ಸ್ ಜಾಸ್ತಿ ಇದ್ದಾರೆ. ಅದು ಸ್ಯಾಮ್ಸನ್ ಆಗ್ಬೋದು, ಜೈಸ್ವಾಲ್ ಆಗ್ಬೋದು, ಬಟ್ಲರ್ ಆಗ್ಬೋದು, ಮತ್ತು ಹೆಟ್ಮೇರು, ಧ್ರುವ್ ಜುರೆಲ್ಲು, ಅಶ್ವಿನು, ಸಂದೀಪ್ ಶರ್ಮಾ, ಬೋಲ್ಟು, ಚಹಲ್ಲು, ಇಷ್ಟು ಜನ ಫಾರ್ಮಲ್ಲಿರೋಂಥ ಬ್ಯಾಟ್ಸ್ಮನ್ಗಳು ಸಾರಿ ಬೋ ಪ್ಲೇಯರ್ಸೇ ಇದ್ದಾರೆ. ಸೊ ಪ್ಲೇಯರ್ ವೈಸ್ ಬಂದಾಗ ಮತ್ತು ಜೊತೆಗೆ ಅವರಿಗೆ ಹೋಮ್ ಅಡ್ವಾಂಟೇಜ್ ಬೇರೆ ಇದೆ. ಇದು ಜೈಪುರದಲ್ಲಿ ನಡೀತಾ ಇರೋ ಮ್ಯಾಚ್ ಇವತ್ತು, ಅವ್ರಿಗೆ ಹೋಮ್ ಅಡ್ವಾಂಟೇಜ್ ಬೇರೆ ಇದೆ. ಸೊ ಈ ಈ ಕಡೆ ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇಲ್ಲೂ ವಿಕೆಟ್ ಕೀಪರು ಬ್ಯಾಟ್ಸ್ಮನ್ ಪಂತ್ ಇದ್ದಾರೆ, ವಾರ್ನರ್ ಇದ್ದಾರೆ, ಮಿಚೆಲ್ ಮಾರ್ಷ್ ಇದ್ದಾರೆ. ಇದಾದಮೇಲೆ ನನಗೆ ಯಾರು ಅಂತ ಎಫೆಕ್ಟಿವ್ ಕಾಣಿಸ್ತಾ ಇಲ್ಲ. ಶಾಯ್ ಹೋಪು ಮತ್ತು ಅಕ್ಷರ್ ಪಟೇಲ್ ಅವರೆಲ್ಲ ಪಿಂಚ್ ಹಿಟ್ಟರ್ಸು.
ಇದನ್ನು ಇನ್ನಿಂಗ್ಸ್ ಬಿಲ್ಡ್ ಮಾಡೋ ಅಂಥ ಕ್ಯಾರೆಕ್ಟರ್ ಅಲ್ಲ ಅದು. ಇನ್ನಿಂಗ್ಸ್ ಬಿಲ್ಡ್ ಮಾಡಬೇಕು ಅಂದರೆ ವಾರ್ನರು, ಮಿಚೆಲ್ ಮಾರ್ಷು, ಶಾಯಿ ಹೋಪು ಇವ್ರು ಸ್ವಲ್ಪ ಕಷ್ಟಪಡಬೇಕು. ಬಟ್ ಈ ಥರ ರಾಜಸ್ಥಾನ್ ರಾಯಲ್ಸ್ ಥರ ಬ್ಯಾಟಿಂಗ್ ಡೆಪ್ತ್ ನನಗೆ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ನಾನು ಪ್ಲೇಯರ್ ವೈಸು, ಟೀಮ್ ವೈಸ್ ಬಂತ ಅಂದರೆ ನನಗೆ ಇವತ್ತು ರಾಜಸ್ಥಾನ್ ರಾಯಲ್ಸ್ ಕಡೆಗೇ ಒಂದು ಸೆವೆಂಟಿ ಪರ್ಸೆಂಟ್ ರಾಜಸ್ಥಾನ್ ರಾಯಲ್ಸ್ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೇನು ಯಾವ ಟೀಮು ಇವೆರಡರಲ್ಲೂ ಯಾವ ಟೀಮು ಏನು ಫೇವ್ರೇಟ್ ಇಲ್ಲ, ನಮ್ಮ ಫೇವ್ರೇಟ್ ಯಾವತ್ತಿದ್ರು R C B. So ಇದು ನಾವು ನ್ಯೂಟ್ರಲಾಗೆ ಮಾತಾಡೋದು ಇದು ಇವ್ರ ವಿಷಯದಲ್ಲಿ. But I think Rajasthan Royals ಸ್ವಲ್ಪ ನೋಡೋದಕ್ಕೆ ಸ್ವಲ್ಪ ಸ್ಟ್ರಾಂಗ್ ಕಾಣಿಸ್ತಾ ಇದೆ. ಇಲ್ಲಿ ನನಗೆ ಮೈನ್ ಸ್ಟ್ರೆಂತ್ ಏನು ಅಂದರೆ ಡಿ ಸಿಲಿ Ricky Ponting, the most successful captain and also coach, ಒಳ್ಳೆ ಮಾಸ್ಟರ್ ಮೈಂಡು, ಪಂಟರ್ ಪಾಂಟಿಂಗ್ ಅಂತಲೇ ಫೇಮಸ್ಸು. ಸೊ ಇವ್ರು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಏನೇ ಎಂಥ ಕೋಚಿಂಗ್ ಸ್ಟಾಫೇ ಇದ್ದರು, ಏನೇ ಸಪೋರ್ಟಿಂಗ್ ಇದ್ದರು, ಆನ್ ಫೀಲ್ಡ್ ನಾವೇನು ಪರ್ಫಾರ್ಮ್ ಮಾಡ್ತೀವಿ ಅನ್ನೋದೇ ಡಿಪೆಂಡ್ ಆಗೋದು end of the day. So ಅದನ್ನು ಗಮನಿಸಿ ನನಗಿವತ್ತು ರಾಜಸ್ಥಾನ್ ರಾಯಲ್ಸೇ ಫೇವರ್ ಅಂತ ಅನ್ನಿಸ್ತಾ ಇದೆ. ಸೊ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ, ಮುಗಿದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ.